ಒಬ್ಬ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಹೇಳುವುದಿಲ್ಲ ಅಂತೇಳಿ ಷಡ್ಯಂತರ ಷಡ್ಯಂತರ ಅಂತ ಅವರಂತೂ ಹಾಕಿ ಹಾಕಿ ಅದನ್ನೇ ತೋರಿಸ್ತಾ ಇದ್ರು. ಯಾರು ಆ ಷಡ್ಯಂತ್ರ ಮಾಡಿರೋರು ಹೇಳ್ಬೇಕಲ್ಲ. ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಬೇರೆ ಹೇಳಿ, ಹೇಳ್ಬೇಕು ನೀವು.
ಬರುತ್ತಲ್ಲ.
ಈಗ ಆಚೆ ಒಂದು ಸ್ಟೇಟ್ಮೆಂಟ್ ಒಳಗಡೆ ಒಂದು ಸ್ಟೇಟ್ಮೆಂಟ್ ಕೊಡಕ್ ಆಗಲ್ಲ.
ಅಲ್ಲಲ್ಲ, ಇನ್ವೆಸ್ಟಿಗೇಷನ್ ಎಲ್ಲ ಅದು ಬರುತ್ತೆ ಸ್ವಾಮಿ.
You are a you are a deputy C M,
Hundred percent investigation ಅಲ್ಲಿ
ಹಾ,
you are a
ಆ
ಯಾರು
deputy C M, you are a deputy C M.
ಹೆಸರುಗಳು, ಆ ಫೋಟೋ, ಆ ಡೀಟೈಲು ಎಲ್ಲ ಬರ್ತದೆ.
ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ.
ಯಾವಾಗ?
ತನಿಖೆ ಆಗ್ಲಿ.
ಈಗ ಹಲೋ ಹಲೋ
ಅಲ್ಲ.
ಸಭಾಧ್ಯಕ್ಷರೇ,
ಸರ್, ಅಧ್ಯಕ್ಷರೇ,
ಸುರೇಶ್ ಕುಮಾರ್ ಅವರು,
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಅಲ್ಲ ಅಲ್ಲಿ ಹೋ-
ಗೋಪಾಲ್ ಕೃಷ್ಣ,
ಡಾಕ್ಟರ್
ಅಲ್ಲಿ
ಗೋಪಾಲ ಕೃಷ್ಣ ಹೇಳಿ ಮಾತಾಡಿ, ಸುರೇಶ್
ನಮ್ಮ ಗೃಹ
ಹೋರ ಅಲ್ಲ ಅಧ್ಯಕ್ಷರೇ,
ಅವ್ರು ಮಾತಾಡ್ಲಿ,
ಸಚಿವರಾದ
ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೇನೆ ಸರ್.
ಮತ್ತೆ ನೀವು ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಅಲ್ಲಿ ಅಲ್ಲ, ಸೌಜನ್ಯ ಗಲಾಟೆ ಆದ್ಮೇಲೆ ಎಷ್ಟು ಗಲಾಟೆಗಳಾಯ್ತು ಧರ್ಮಸ್ಥಳ ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಅದೆಲ್ಲ
ಮಾತಿಗೆ ಮಾತು ಬೆಳೆಸುದು ಬೇಡ.
ಹೇಳ್ದೆ ಹೋದ್ರೆ ಉತ್ತರ ಒಂದ್ ಸೈಡ್ argument ಆಗುತ್ತೆ,
ನೋಡ್ಕೊಂಡು ತಾನೇ ಆಮೇಲೆ ನಾವು ಎಸ್ I T ಕೊಟ್ಟಿರೋದು.
ಒಂದ್ ಸೈಡ್ ಟೂ
ಅಲ್ಲಿ ಗಲಾಟೆ
ಎರಡ್ ಸೈಡ್ ಆಗ್ತಿರ್ಬೇಕು ಆರ್ಗ್ಯುಮೆಂಟ್
ಸೈಡ್ ನಾನು ಎಲ್ಲ ಎಲ್ಲ ನಾನು
ಆಗ್ಬಾರ್ದು, ಶಾಂತಿ
ನಿಜ ಹೊರಗೆ
ನೋಡ್ಬೇಕಲ್ಲ,
ಆಗ್ಬೇಕು ಅನ್ನೋದಕ್ಕೆ
ಬರುತ್ತೆ.
ಕೂತ್ಕೊಳ್ಳಿ.
ಕೊಟ್ಟಿರೋದಲ್ವಾ? ಅದನ್ನೇ ಇವತ್ತು ಎಸ್ ಐ ಟಿ ಕೊಟ್ಟಿರೋದಂತ ಇವತ್ತು ಸಾಕ್ಷಿಯಾಗಿರೋದು.
ಓಕೆ,
ಆದ್ರೆ ಗಲಾಟೆ ಆಗದಂದ್ರೆ ಯಾರು ಕೊಡಕ್ ಹೋಗ್ತಿರಲಿಲ್ಲ. ಹೊಡೆದಾಟ ಆಯ್ತು, ಅಲ್ಲಿ ಬೇರೆ ಬೇರೆ ಗಲಾಟೆ ಆಯ್ತು, ಅಲ್ಲಿ ಹೋರಾಟ ಮಾಡಿದ್ದಾರೆ, ಇವೆಲ್ಲವ ನೋಡ್ಕೊಂಡೆ ತಾನೇ ಕೊಟ್ಟಿರೋದು.
ಆಯ್ತು, ಓಕೆ ಸುರೇಶ್ ಕುಮಾರ್.
ಆ, ಮಾನ್ಯ ಸಭಾಧ್ಯಕ್ಷರೇ.